ನಮಸ್ಕಾರ, welcome to Yo T V Kannada. Bengaluru ಎಂದ ತಕ್ಷಣ ಮೊದಲು ನೆನಪಾಗುವುದು namma metro. namma metro ಪ್ರಯಾಣ ಕೆಲವರಿಗೆ ಪ್ರತಿದಿನ ಅವಶ್ಯಕತೆ ಆದ್ರೆ ಇನ್ನು ಕೆಲವರಿಗೆ ಒಂಥರ ಎಂಜಾಯ್ಮೆಂಟ್. ಹೀಗಿರುವಾಗ ಸಾವಿರಾರು ಜನ ಪ್ರತಿದಿನ ಪ್ರಯಾಣ ಮಾಡ್ತಿರುತ್ತಾರೆ. ಅತಿಯಾದ ಜನದಟ್ಟಣೆಯಿಂದ ಇತ್ತೀಚೆಗೆ ಮೆಟ್ರೋ ವಿಭಾಗ ಟಿಕೆಟ್ ದರವನ್ನ ಏರಿಸಲು ನಿರ್ಧಾರ ಮಾಡಿತ್ತು. ಇದರಿಂದ ಪ್ರಯಾಣಿಕರಿಗೆ ಜೇಬಿಗೆ ಕತ್ತರಿ ಬೀಳೋದು ಗ್ಯಾರಂಟಿ ಎನ್ನಲಾಗ್ತಿತ್ತು. ಆದ್ರೆ ಈಗ ಬಂದ ಮಾಹಿತಿ ನೋಡಿದ್ರೆ ಮೆಟ್ರೋ ಪ್ರಯಾಣಿಕರು ಖಂಡಿತ ಖುಷಿ ಆಗ್ತೀರಾ. ಹೌದು ವೀಕ್ಷಕರೇ, namma metro ದರ ಏರಿಕೆಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈ ಕುರಿತಂತೆ ಬೆಂಗಳೂರು ಕೇಂದ್ರ ಸಂಸದ ಪಿ ಸಿ ಮೋಹನ್ ಅವರು ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ದರ ಏರಿಕೆ ಸಂಬಂಧ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಫೆಬ್ರವರಿ ಒಂದರಂದು ನಿಗದಿಯಾಗದ ಬಿಎಂಆರ್ಸಿಎಲ್ನ ಶೇಕಡ ನಲವತ್ತೈದರ ಮೆಟ್ರೋ ದರ ಹೆಚ್ಚಳದ ಪ್ರಸ್ತಾವನೆಯನ್ನ ತಡೆ ಹಿಡಿಯಲಾಗಿದೆ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಸಮಗ್ರ ವರದಿಯನ್ನ ಸಲ್ಲಿಸುವಂತೆ ಕೇಂದ್ರ ಸರ್ಕಾರ ಬಿಎಂಆರ್ಸಿಎಲ್ಗೆ ನಿರ್ದೇಶನ ನೀಡಿದೆ ಎಂದು ಹೇಳಲಾಗ್ತಿದೆ. ಪಾರದರ್ಶಕತೆ, ಹೊಣೆಗಾರಿಕೆ ಮತ್ತು ನ್ಯಾಯಯುತ ಮೆಟ್ರೋ ಬೆಲೆ ನಿಗದಿಯನ್ನ ಖಚಿತಪಡಿಸಿಕೊಳ್ಳುವುದಕ್ಕೆ ಬೆಂಗಳೂರಿನ ಜನರಿಗೆ ಸಿಕ್ಕ ದೊಡ್ಡ ಗೆಲುವು ಇದಾಗಿದೆ ಎಂದು ಹೇಳಲಾಗ್ತಿದೆ. ಅಂದಹಾಗೆ namma metro ಟಿಕೆಟ್ ದರ ಏರಿಕೆಗೆ ಸ್ವತಃ ಮೆಟ್ರೋ ನೌಕರರಿಂದಲೇ ವಿರೋಧ ವ್ಯಕ್ತವಾಗಿತ್ತು. namma metro ಟಿಕೆಟ್ ದರ ಏರಿಕೆ ಬದಲು ನಿಗಮದ ಸೋರಿಕೆ ಸಲ್ಲಿಸಲು namma metro ನೌಕರರ ಯೂನಿಯನ್ ಬಿಎಂಆರ್ಸಿಎಲ್ ಎಂಡಿಗೆ ಪತ್ರವನ್ನ ಬರೆದಿತ್ತು. namma metro ನೌಕರರ ಸಂಘದ ಅಧ್ಯಕ್ಷ ಸೂರ್ಯನಾರಾಯಣ ಮೂರ್ತಿ ಅವರು ಬರೆದಿದ್ದ ಪತ್ರದಲ್ಲಿ ಬಿಎಂಆರ್ಸಿಎಲ್ ಮೆಟ್ರೋ ನಿಗಮದಲ್ಲಿ ಆಗುತ್ತಿರುವ ಸೋರಿಕೆಯನ್ನ ತಡೆದು ಲಾಭವನ್ನ ಹೆಚ್ಚಿಸಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆಯೂ ಕೂಡ ಸಲಹೆ ನೀಡಿದ್ದರು ಎಂದು ಮಾಹಿತಿ ಬಂದಿತ್ತು. ಈ ಮೂಲಕ ಮೆಟ್ರೋ ಪ್ರಯಾಣ ದರಕ್ಕೆ ಸದ್ಯಕ್ಕೆ ಬ್ರೇಕ್ ಇಡಲಾಗಿದೆ ಎನ್ನಬಹುದು. ಈ ಮೂಲಕ ಬಸ್ ಟಿಕೆಟ್ ದರ ಏರಿಕೆ, ಹಾಲಿನ ದರ ಏರಿಕೆ, ನೀರಿನ ದರ ಏರಿಕೆಯೊಂದಿಗೆ ಶಾಕ್ ಮೇಲೆ ಶಾಕ್ಗಳನ್ನ ಪಡೆದುಕೊಳ್ಳುತ್ತಿದ್ದ ರಾಜಧಾನಿ ಜನರು ಸದ್ಯ ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆಗಿದ್ರೆ ಕಳೆದ ವಾರವೇ ದರ ಏರಿಕೆ ಘೋಷಣೆ ಆಗ್ಬೇಕಿತ್ತು. ಆದ್ರೆ ಈ ತೀರ್ಮಾನಕ್ಕೆ ಸದ್ಯದ ತಡೆ ಹಿಡಿಯಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಬಿಎಂಆರ್ಸಿಎಲ್ ಮುಂದೆ ಯಾವ ಕ್ರಮ ಕೈಗೊಳ್ಳಲಿದೆ ಎಂದು ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.